ಈಗ ನಾವು 177 TMC ಕೊಡೋಕ್ಕೆ ನಮ್ದೇನು ತಕರಾರೇನಿಲ್ಲ. We are bound it, will give it. ಅದ್ರ ಮೇಲೆ ಹಿಂದೆ ಈಗಿದ್ದಂಥ CJ ಹಿಂದೆ ಒಂದು ವರ್ಷದಿಂದ ಅವರು ಒಂದು ಪ್ರಶ್ನೆ ಯಾವುದೋ ಸಂದರ್ಭದಲ್ಲಿ ತಮಿಳ್ನಾಡವ್ರು ಕೇಳ್ತಾರೆ. ಏನ್ ಕೇಳ್ತಾರೆ? ಅಲ್ಲ ರೀ, ನಿಮ್ಗೆ 177 TMC ನೀರು ಕೊಡ್ಬೇಕಾದ್ರೆ ನೀವ್ ಯಾಕೆ ಅವ್ರು ಡ್ಯಾಮ್ ಕಟ್ಟಕ್ಕೆ ತಕರಾರು ಮಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದು ನನ್ನ ತಲೆಯಲ್ಲೇ ಇತ್ತು. So I went and spoke to them and said, this is what he has in his mind, we are the best use of it, we have to make it ಅಂತೇಳಿ ನಾವು ತಿರ್ಗಾ ರಿಕ್ವೆಸ್ಟ್ ಮಾಡಿಕೊಂಡು ಪಾಪ ಸ್ಪೆಷಲ್ ಬೆಂಚ್ ಒಂದು ಫಾರ್ಮೇಷನ್ ಆಯಿತು. They has taken a decision, the court has nothing to take a decision. ಅವ್ರಿಗೆ 177 TMC ಕೊಡಬೇಕು, ನೀವು ಅವ್ರು ಕೊಡಿ, ನಿಮ್ಮ ಡ್ಯೂಟಿನ ಮಿಕ್ಕಿದ್ದು ಟೆಕ್ನಿಕಲ್ ಟೀಮ್ ಏನಿದೆ ಅವ್ರು ತೀರ್ಮಾನ ಮಾಡಬೇಕು ಅಂತ. ಈಗ ಏನಿದ್ರು ಹೋರಾಟ ನೆಕ್ಸ್ಟು ನಮ್ಮ ಪಾರ್ಲಿಮೆಂಟ್ ಮೆಂಬರ್ಸು ಸರ್ಕಾರದ ಮೇಲೆ ಒತ್ತಡವನ್ನು ತಂದು ಆ ಏನು CWC, CWMA ಇವೆಲ್ಲ ಏನಿದೆ ಬೇರೆ ಬೇರೆ ಕ್ಲಿಯರೆನ್ಸ್ ತೆಗೆದುಕೊಂಡು ಈಗಾಗಲೇ ನಾನು ಮೇಕೆದಾಟದ ಒಂದು ಹೊಸ ಡಿವಿಷನ್ನೇ ಪ್ರಾರಂಭ ಮಾಡಿ ಆಫೀಸು ಉದ್ಘಾಟನೆ ಮಾಡಿ ಜಮೀನನ್ನ ಆಲ್ಟ್ರೇಟ್ ಜಮೀನು ಫಾರೆಸ್ಟ್ ಎಲ್ಲೆಲ್ಲಿ ಜಮೀನು ಹೋಗ್ತದೆ ಅದಕ್ಕೆಲ್ಲ ನಮ್ಮ ರೆವಿನ್ಯೂ ಜಮೀನನ್ನ ಎಲ್ಲೆಲ್ಲಿ ಕೊಡಬೇಕು ಆಲ್ಟ್ರೇಟ್ ಅಂತೇಳಿ ಅದು ಕೂಡ ತೀರ್ಮಾನ ಮಾಡಿ ಇವತ್ತು ಮಾಡಿದ್ದೇವೆ. ಹಿಂದೆ DPR ಮಾಡಿದ್ದು, ಆ DPR ಕೂಡ ಈಗ ಎನ್ಹಾನ್ಸ್ಮೆಂಟ್ ಆಗಿದೆ, ಅದಕ್ಕೂ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ರಾಜಕೀಯದಲ್ಲಿ ಇಚ್ಛಾಶಕ್ತಿ. ಈಗ ತುಂಗಭದ್ರಾ, ಈಗ ಇವತ್ತು ಬೆಳಗ್ಗೆ ಒಂದು ಮೀಟಿಂಗ್ ಆಯ್ತು. ಏನು ರೈತರುಗಳು ನಮ್ಗೊಂದು ಬೆಳೆ ಒಂದ್ ಬೆಳೆ, ಅವ್ರು ಕೇಳಿದೆ ರೈತರಿಗೆ, ನಿಮ್ಗೊಂದು ಬೆಳೆ ಬೇಕು ಒಂದು ಡ್ಯಾಮ್ ಬೇಕು, ಎರಡರಲ್ಲಿ ಒಂದು ತೀರ್ಮಾನಕ್ಕೆ ಬಂದಿ ಅಂತೇಳಿ. ಒಂದ್ ಬೆಳೆ ಕೆಲವರೆಲ್ಲ ರಾಜಕಾರಣ ಮಾಡಕ್ ಬಂದ್ರು. ನೀವು ರಾಜಕಾರಣ ಮಾಡೋದಿದ್ರೆ ಇಲ್ಲಿ ಬರಕ್ ಹೋಗ್ಬಿಡಿ, ನನ್ನ ಸ್ಥಾನದಲ್ಲಿ ಕೂತ್ಕೊಂಡು ನೀವು ಏನ್ ಮಾತಾಡ್ತೀರ ಅಂತ ಹೇಳ್ದಾಗ ಕೊನೆಗೆ ಎಲ್ಲರೂ ಕೂಡ ಒಪ್ಕೊಂಡು ಹೋದ್ರು. ಏನ್ರಿ ಬೋಸರಾಜ್, ಕರೆಕ್ಟಾ? ಅಲ್ಟಿಮೇಟ್ಲಿ ಅವರು ಒಪ್ಕೊಂಡು ಹೋದ್ರು. ಈಗ ನಾವು ಅದನ್ನ ಗೇಟ್ ಮಾಡಿಸ್ತಾ ಇರೋದು ಅವ್ರಿಗೋಸ್ಕರ. ಆಮೇಲೆ ಡಿಸಿಷನ್ಸ್ ಇಲ್ಲಿ ನಾವು ಒಬ್ಬರೇ ಮಾಡಲ್ಲ. ನಾನು ಚಂದ್ರಬಾಬು ನಾಯ್ಡು ಅವ್ರಿಗೆ 5 ಸತಿ ಫೋನ್ ಮಾಡಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪಾ ಅಂದ್ರೆ 28 TMC ಹೋಗ್ತಾ ಇದೆ, ನಾವು ವಾಪಸ್ಸು ಅದಕ್ಕೆ ಏನಾದ್ರು ಒಂದು ಆಲ್ಟರ್ನೇಟಿವ್ ಮಾಡಬೇಕು, ನವಲೆ ಡ್ಯಾಮ್ ಮಾಡಬೇಕು, ಇಲ್ಲಾಂದ್ರೆ ನಮ್ ಕೆಲವು MLAಸ್ ಬೇರೆ ಏನಾದ್ರು ಒಂದು ಡಿಸಿಷನ್ ಕೊಡಬೇಕು ಅಂತ ಕೆಲವರು ಸೆಲೆಕ್ಷನ್ ಕೊಟ್ಟಿದ್ದಾರೆ. ಅವರು ಬರಕ್ಕೆ ತರ ಇಲ್ಲ, ಯಾಕೆಂದ್ರೆ ನೀರು ಅವ್ರಿಗೆ ಹೋಗ್ತಾ ಇದೆಯಲ್ಲ. So they are not ready to cooperate on this. ಒಂದು ತುಂಗಭದ್ರಾದ ಈ ರೀತಿ, ಒಂದು ಕಾವೇರಿ ಏನ್ ತೀರ್ಪಿದೆ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. ಇನ್ನೊಂದು ಕೃಷ್ಣದು ಏನ್ ಅವಾರ್ಡ್ ಆಗಿದೆ, ಅವಾರ್ಡ್ 2010 ಆಯ್ತು, 13 ಆಯ್ತು, ಇವತ್ತವರೆಗೂ ನಮ್ಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಕ್ ಬಂದಿಲ್ಲ. ಅವತ್ತು ಇದು ಮಹಾರಾಷ್ಟ್ರ ಅವ್ರು ಒಪ್ಕೊಳ್ತಾರೆ, ಈಗ ಬಂದು ತೆಲಂಗಾಣ ಅವರು ಆಂಧ್ರ ಅವರಿಗಾಗಲೇ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತೇಳಿ ಅವರು ಒಂದು ಅಬ್ಜೆಕ್ಷನ್ ಹಾಕಿ ನಿಂತಿದ್ದಾರೆ. ಇನ್ನೊಂದು ಮಹದಾಯಿ ತೀರ್ಪು ಬಂದಿದೆ, ಏನೋ ಒಂದು ತೀರ್ಪು ಬಂದಿದೆ, ಆ ತೀರ್ಪನ್ನ ಮಾಡೋಣ ಅಂತಂದ್ರೆ ಫಾರೆಸ್ಟ್ ಅವ್ರ ಕೈಲಿ ಇರೋದು ಒಬ್ಬ MP ಅಲ್ಲಿ, ನಮ್ಮಲ್ಲಿ 28 ಜನ MPಗಳಿದ್ದೀವಿ. ನಮ್ಮ ಸೆಂಟ್ರಲ್ ಗೌರ್ಮೆಂಟು ಇವತ್ತು ಒಂದು ತೀರ್ಪು ಕೊಡಕ್ ಆಗ್ತಾ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಇವತ್ತು ಕೊಡಕ್ ಆಗ್ತಾ ಇಲ್ಲ. ಟೆಂಡರು ಕರೆದು ಬಿಟ್ಟಿದೀವಿ, ಟೆಂಡರ್ ಕರೆದಾದ್ಮೇಲೂ ಕೂಡ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಈ ಮಧ್ಯದಲ್ಲಿ ನಾನು 5 ಸತಿ ಹೋಗಿದ್ದೀನಿ, ಮಂತ್ರಿನ ಭೇಟಿ ಮಾಡಕ್ ಹೋಗಿದ್ದೀನಿ, ಎಲ್ಲ ಆಗಿದೆ, ಅದು ಕೂಡ ಮಾಡಕ್ ಆಗ್ತಾ ಇಲ್ಲ. ಒಂದ್ ಕಡೆ ಕೃಷ್ಣೆದು ಈ ಸಮಸ್ಯೆ, ಇನ್ನೊಂದ್ ಕಡೆ ಕಾವೇರಿದು, ಇನ್ನೊಂದ್ ಕಡೆ ಮಾದಾಯಿದು, ಇನ್ನೊಂದ್ ಕಡೆ ತುಂಗಭದ್ರದು. ಹೆಂಗೆ ನಾವು ನಮ್ಮ ರಾಜ್ಯದ ಹಿತವನ್ನ ನಾವು ಕಾಪಾಡಬೇಕು? ಸತ್ಯನ ನಾನು ಹೇಳಲೇಬೇಕು ಏನಾಗಿದೆ ಅಂತೇಳಿ. ಆಯ್ತು, ಈಗ ಸೋನಿಯಾ ಇವ್ರ ನಿರ್ಮಲಾ ಸೀತಾರಾಮನ್ ಮಂತ್ರಿ, ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು, ಅವರೇ ಅವರ ಸರ್ಕಾರ ಇದ್ದಾಗ, ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ ಅಲ್ಲಿ ಹೇಳಿದ್ದಾರೆ. ಅವ್ರ ಬಜೆಟ್, ನನ್ನ ಬಜೆಟ್ ಅಲ್ಲ, ನಮ್ಮ ಸರ್ಕಾರದ ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ. ಕೊಡ್ತೀನಿ ಅಂತ ಹೇಳಿ ಆ ನೀರನ್ನ ಇವತ್ತು ಕೊಡ್ತೀವಿ ಅಂತ ಹೇಳಿ ಅದನ್ನ ತೆಗೆದುಕೊಂಡು ಬಂದು ಇವರು ಬೊಮ್ಮಾಯಿಯವರು ಕೂಡ ಹೌದು ಅವ್ರು ಹೇಳಿದ್ದಾರೆ ಅದನ್ನ ಕೊಡ್ತೀನಿ ಅಂತ ಇಲ್ಲೂ ಸೇರ್ಸಿಸ್ಬಿಟ್ಟು ಇದ್ರ ಒಳಗಡೆ ಅವರು ಸೇರಿಸಿದ್ದಾರೆ. ಕೊನೆಗೆ ಇವತ್ತುವರೆಗೂ 1 ರೂಪಾಯಿ ಬಿಡುಗಡೆ ಸಿಕ್ಕಿಲ್ಲ. ಅದನ್ನ ಕೇಳಷ್ಟು ಧ್ವನಿ, ಆತ್ಮಧೈರ್ಯ, ಶಕ್ತಿ ಈ ಸರ್ಕಾರಕ್ಕಿಲ್ಲ ಅಂತ ಅಂದಮೇಲೆ ನಾವ್ಯಾಕೆ ಇಲ್ಲಿ ಬಂದು ಆಡಳಿತವನ್ನ ಮಾಡಬೇಕು? ಅದಕ್ಕೆ ಈ ವಿಚಾರವನ್ನ ನಾನು ಇಲ್ಲೂ ಕೂಡ ಇದನ್ನ ಪ್ರಸ್ತಾವನೆ ಮಾಡಿದ್ವಿ. ಒಂದು ದಿನ ಈ ರಾಜ್ಯದ ಎಂಪಿಗಳು, ಬಿಜೆಪಿ ಎಂಪಿಗಳು, ಮೊದಲು ಅಂತ ಒಬ್ಬನೇ ನನ್ನ ತಮ್ಮ ಇದ್ದ, ಅದು ಬೇರೆ ವಿಚಾರ. ಈಗ 20 ಜನ ಇದ್ದಾರೆ, ರಾಜ್ಯಸಭಾ ಇದ್ದಾರೆ. ಒಂದಿನ ತುಟಿಕ್ ಪಿಟಿಕ್ ಅಂತ ಹೋಗಿ ರಾಜ್ಯದ ಹಿತಕ್ಕೆ ಮೂರ್ ಕಾಸು ಕೊಡಿ, ಕೊಟ್ಟ ಮಾತು ಉಳಿಸ್ಕೊಳ್ಳಿ, ಕೊಟ್ಟ ಮಾತದು ಬೇರೆ ಏನಿಲ್ಲ, ಹೊಸ್ದಾಗೇನು ಕೊಡೋದೇನಿಲ್ಲ. ಏನು ಬಜೆಟ್ ಅಂತ ಯಾಕೆ ಇದೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಇವ್ರ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ಯಾಕೆ ಈ ದೇಶ, ಈ ರಾಜ್ಯ ಅದ್ ಹೆಂಗ್ ಎಂಪಿಗಳಾಗಿ ಕಂಟಿನ್ಯೂ ಆಗಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಸುಮ್ನೆ ಹೋಗ್ ಬರೋದ, ಒಂದಿನ ಬಾಯಿ ತೆಗ್ದಿದ್ದು ನೋಡಿಲ್ಲ, ಬರೀ ಟೀಕೆಗಳು ಮಾಡ್ತಾರೆ, ಬರೀ ಗುಂಡಿ ಹಂಗಿದೆ, ಆ ಕೆಲಸ ಮಾಡಿಲ್ಲ, ನೀವು ಈ ಕೆಲಸ ಮಾಡಿಲ್ಲ, ಇಷ್ಟು ಮಾತು ಹೇಳ್ತಾರೆ. ಯಾವತ್ತಾರು ಒಂದು ದಿನ ಎಂಪಿಗಳು ಹೋಗಿ ರಾಜ್ಯದ ಹಿತಕ್ಕೆ ಹೋಗಿ, ನೀವು ಅದೇ ತಮಿಳ್ನಾಡಿಗೆ ಹೋಗಿ, ನೀವು ಅದೇ ಆಂಧ್ರಾಗ ಹೋಗಿ, ನೀವು whatever may be the issue, they all are joining together. ಇಲ್ಲಿ ಒಬ್ಬರು ಕೂಡ ಹೋಗಿ ಒಂದು ಮಾತನ್ನ ಆಡಕ್ಕೆ ಆಗ್ತಾ ಇಲ್ಲ. ಈ ರೀತಿ ರಾಜಕಾರಣ ಮಾಡಿಕೊಂಡು ಬರೀ MP ಸ್ಥಾನಕ್ಕೆ ಆಯ್ತು ಅಂತಂದ್ರೆ what is your commitment to the people of the state? ನಾವು ಯಾರು ಪರ್ಮನೆಂಟ್ ಇವತ್ತು ವಿಧಾನಸೌಧ ಕೆಂಗಲ್ ಹನುಮಂತವ್ರು ಕಟ್ಟರು ಅಂತ ನೆನೆಸ್ಕೊಳ್ತಾ ಇದ್ದಾರೆ, ಕೆಂಪೇಗೌಡರು ಕಟ್ಟಿದ್ರು ಅಂತ ನೆನೆಸ್ಕೊಳ್ತಾ ಇದ್ದಾರೆ. ಇವತ್ತು ಜವಾಹರ್ಲಾಲ್ ನೆಹರು ಅವರು ಕೃಷ್ಣೆಗೆ ಹೋಗಿ ಅವತ್ತಿನ ಕಾಲದಲ್ಲಿ ಇಲ್ಲೇ ಇದೆ ಡೇಟು ಟೈಮು ಎಲ್ಲ ನಾನು ಇಲ್ಲಿ ಬರ್ದಿದ್ದೀನಿ. ಅವರು ಇದನ್ನ ಕೃಷ್ಣ ಇದನ್ನ ವಾಟರ್ ಸಂಬಂಧಪಟ್ಟಂಗೆ ನಮ್ಮ ಅಣೆಕಟ್ಟು ಕಟ್ಟಬೇಕು ಅಂತೇಳಿ ಸ್ಪಾಟ್ ವಿಸಿಟ್ ಮಾಡಿದ್ದಾರೆ. ಇವತ್ತು ಕೃಷ್ಣರಾಜ ಒಡೆಯರ್ನ ಅಮ್ಮಣ್ಣಿನ ಆ ಹೆಣ್ಮಗಳು ವಾಣಿವಿಲಾಸ ಸಾಗರದಲ್ಲಿ ಅವತ್ತು ಚಿನ್ನನ ಅಡ ಇಟ್ಬಿಟ್ಟು ಎಲ್ಲ ಇದ್ದಾರೆ ಮಂತ್ರಿ ಇಟ್ಬಿಟ್ಟು ಅದನ್ನು ಕೂಡ ಕಟ್ಟಿದ್ರು ಅಂತ ಇತಿಹಾಸ ಇದೆ. ಹಂಗೆ ಇವತ್ತು ಎಲ್ಲರೂ ಕೂಡ ಅವ್ರನ್ನೆಲ್ಲ ನಾವೆಲ್ಲ ಸ್ಮರಿಸ್ಕೊಳ್ತೀವಿ. ಹಂಗೆ ಏನು ಈ ರಾಜ್ಯಕ್ಕೆ ಕೊಡುಗೆಯನ್ನ ನಾವು ಕೊಡ್ತಾ ಇದ್ದೀವಿ ಅನ್ನೋದು ಬಹಳ ಮುಖ್ಯ. ಅದಕ್ಕೆ ನಾನು ಯಾವಾಗಲೂ ಒಂದೊಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ ಅಂತೇಳಿ. ಹಂಗೆ ನಾವು ಅಧಿಕಾರ ಎಷ್ಟು ದಿನ ಇರ್ತದೆ ಅನ್ನೋದು ಬಹಳ ಮುಖ್ಯ ಅಲ್ಲ. ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ಬೇಕಾಗ್ತದೆ. ಈ ಭೂಮಿ ಮೇಲೆ ಬದುಕಿರೋಂಥ ಎಲ್ಲರಿಗೂ ನೀರು ಬೇಕು. ಯಾರಿಗ್ ಬೇಡ ನೀರು? ಗಿಡಗಳಿಗೆ ಬೇಡವಾ? ಮರಕ್ಕೂ ಬೇಕು, ಪ್ರಾಣಿಗೂ ಬೇಕು, ಪಕ್ಷಿಗೂ ಬೇಕು, ಕೈಗಾರಿಕೆಗೂ ಬೇಕು, ಎಲ್ಲಕ್ಕೂ ಬೇಕು ನೀರು. ಈ ಬೆಂಗಳೂರು ಇಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ ಅಂದ್ರೆ ಯಾಕೆ ಬೆಳೆದಿದೆ? ಪಾಪ್ಯುಲೇಷನ್ ಎಷ್ಟಿತ್ತು? ಈಗ 1.4 ಕ್ರೋರ್ಸ್ ಪಾಪ್ಯುಲೇಷನ್ ಆಗಿದೆ. ಎಲ್ಲರೂ ವಿಶ್ವದ ಜನ ಎಲ್ಲ ಆಕರ್ಷಣೆ ಮಾಡ್ತಾ ಇದ್ದಾರೆ. ಇದೇ ಜಾಗದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಬಂದು ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇನಾಗ್ರೇಷನ್ ಆದ್ಮೇಲೆ ಹೇಳಿದ್ರು, ವರ್ಲ್ಡ್ ಲೀಡರ್ಸ್ ಎಲ್ಲ ಮೊದಲು ಎಲ್ಲ ಡೆಲ್ಲಿಗೆ ಹೋಗ್ತಾ ಇದ್ರು, ಡೆಲ್ಲಿಯಿಂದ ಬಂದು ಕಲ್ಕಟ್ಟಾಗ ಹೋಗ್ತಾ ಇದ್ರು, ಆಮೇಲೆ ಮುಂಬೈಗೆ ಬರ್ತಾ ಇದ್ರು, ಬೆಂಗಳೂರು ಬರ್ತಾ ಇದ್ರು, ಚೆನ್ನೈಗೆ ಬರ್ತಾ ಇದ್ರು. ಆ ಕಾಲ ಹೊಂಟೋಯ್ತು. All the world leaders are first coming to Bengaluru, then they are going to Delhi, then coming to other state ಅಂತೇಳಿ ವಾಜಪೇಯಿ ಅವ್ರು ಹೇಳಿದಂತ ಮಾತು. ಯಾಕೆ ಇಲ್ಲಿ ಅಷ್ಟು ಟೆಕ್ನಾಲಜಿ ನಮ್ಮಲ್ಲಿದೆ. ಅವತ್ತಿನ ಕಾಲದಲ್ಲಿ ಮಹಾರಾಜರು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಜಾಗ ಕೊಟ್ಟಿದ್ದಾರೆ, ಇಸ್ರೋಗೆ ಜಾಗ ಕೊಟ್ಟಿದ್ದಾರೆ, ಬೇರೆ ಬೇರೆ ಕಡೆ ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ದೊಡ್ಡ ದೊಡ್ಡ ಅವತ್ತು ಜವಾಹರ್ಲಾಲ್ ನೆಹರು ಕೂಡ ಇವತ್ತು ಈ ಬೆಂಗಳೂರು ಬಗ್ಗೆ, ಇಲ್ಲಿರುವಂತ ನಮ್ಮ ಇಂಜಿನಿಯರ್ಸ್ ಬಗ್ಗೆ, ಇಲ್ಲಿರುವಂತ ನಮ್ಮ ಟೆಕ್ನಾಲಜಿ ಬಗ್ಗೆ ಅಷ್ಟು ಆಗಿದ್ದಾರೆ. KRS ಇವತ್ತು ನಮ್ಮ, ನೀವು ಹೇಳ್ರಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಇವತ್ತು ಯಾವ್ದಾದ್ರು ಇಷ್ಟೆಲ್ಲ ಡ್ಯಾಮ್ಗಳಿದೆಯಲ್ಲ, ಮಹಾರಾಜರ ಕಾಲ ಬಿಟ್ರೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಹೇಳಪ್ಪ, ನಾನು ಟೀಕೆ ನಮ್ಗೆ ಮಾಡಕ್ಕೆ ಇಷ್ಟ ಇಲ್ಲ, ನಂಗೆ ರಾಜಕಾರಣ ಮಾತಾಡಕ್ಕೆ ಇಷ್ಟ ಇಲ್ಲ. Any one thing major decision, ಯಾವ್ದಾದ್ರು ಒಂದು ಅಣೆಕಟ್ಟನ್ನ ಕಟ್ಟಿರುವಂತದ್ದು ರೈತರ ಬದುಕಿಗೆ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಈ ಕೇಂದ್ರ ಸರ್ಕಾರದಲ್ಲಾಗ್ಲಿ ಬಿಜೆಪಿ ಸರ್ಕಾರದವರು ಕೊಟ್ಟಿದ್ರು ಇದ್ರೆ ಹೇಳಿ, ನಾನು ಅದಕ್ಕೆ ಕ್ಷಮಾಪಣೆ ಎಲ್ಲ ಕೇಳಲಿಕ್ಕೋ ತಿದ್ಕೊಳ್ಳಿಕ್ಕೋ ತಯಾರಿದ್ದೀವಿ. You have not done anything. 10 ರೂಪಾಯಿ ಬಿಡುಗಡೆ ಮಾಡಿಲ್ಲ. ಟೀಕೆ ಮಾತ್ರ ಈ ಸಂದರ್ಭದಲ್ಲಿ ಮಾಡ್ಕೊಂಡು ಬರ್ತಾನೆ ಇದ್ದೀರಿ. ಆದ್ರಿಂದ ಇವೆಲ್ಲ ವಿಚಾರ ಕೂಡ ಈ ಮುಂದಕ್ಕೆ ಬರಬೇಕು ಅಂತೇಳಿ ನಾನು ಇಲ್ಲಿ ಬಹಳ ದಿಟ್ಟವಾಗಿ ಅನೇಕ ವಿಚಾರಗಳನ್ನ ಇಲ್ಲಿ ನಾನು ತೆಗೆದುಕೊಂಡು ಬಂದಿದ್ದೇನೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.